ಹೀಗ ಸಕ್ರಿ ಕರಡೆಪ್ಪನವರ ಪಾಠಶಾಲೆಯೊಳಗ ಸಾಧನೆಯನ್ನ ಮಾಡುತ್ತಾ ಜೊತೆಗೆ ಬೋಧನೆಯನ್ನ ಮಾಡುತ್ತಾ ಸದಾಶಿವಯ್ಯನವರು ಇರುವಂತಹ ಸಂದರ್ಭದೊಳಗ ಸದಾಶಿವಯ್ಯನವರು ಬೆಳೆದು ಯೌವನಾವಸ್ಥೆಗೆ ಬಂದಿದ್ರು. ಸುಮಾರು ಇಪ್ಪತ್ತೊಂದ ಇಪ್ಪತ್ತ ಎರಡು ವಯಸ್ಸ. ನೋಡಾಕ ಬಹಳ ಸ್ಫುರದ್ರೂಪಿಗಳಾಗಿದ್ರು. ನೋಡ್ತಾ ಇದ್ರ ಹಾಗ ನೋಡ್ತಾ ಇರ್ಬೇಕು. ಏನವರ ಮುಖಚರ್ಯ, ಏನವರ ರೂಪ ಲಾವಣ್ಯ. ಅವರ ರೂಪ ಲಾವಣ್ಯಕ್ಕ ಗುರುಬಸಮ್ಮ ಅಂತೇಳಿ ಒಬ್ಬ ಹೆಣ್ಣುಮಗಳು ಮನಸ್ಸೋತು ಬಿಟ್ಟಿದ್ದಳಂತ. ಸದಾಶಿವ ಸ್ವಾಮಿಗಳ ಆ ಒಂದು ತೇಜಸ್ಸಿಗೆ, ಆ ಒಂದು ರೂಪ ಲಾವಣ್ಯಕ್ಕ ಗುರುಬಸಮ್ಮ ಅನ್ನುವಂತಹ ಒಬ್ಬ ಯುವತಿ ಅವರ ರೂಪ ಲಾವಣ್ಯಕ್ಕ ಮರಳಿ ಬೆಕ್ಕಸ ಬೆರಗಾಗಿ ಬಿಟ್ಟಿದ್ದಳಂತ. ಅವರ ರೂಪ ಲಾವಣ್ಯಕ್ಕ ಮೋಹಕ್ಕ ಒಳಗಾಗಿದ್ದ. ಮೋಹ ಅಂದ್ರೆ ಸುಮ್ಮನೆ ಅಲ್ಲ ತಾಯಿ. ಅದಕ್ಕ ದೇವರ ದಾಸಿ ಮಾರ್ಯರು ಹೇಳ್ತಾರೆ, ತಾಯ ಗರ್ಭದ ಶಿಶುವು ಆ ತಾಯಿಯ ಕುರುಹನ್ನ ಅರಿಯದು, ಆ ಶಿಶುವು ಆ ತಾಯಿಯ ಕುರುಹನ್ನ ಅರಿಯದು. ಮಾಯಾಮೋಹದಲ್ಲಿರ್ಪ ಭಕ್ತರು ನಿಮ್ಮ ನೆತ್ತಬಲ್ಲರು ಕಾಣ ರಾಮನಾಥ ಅಂತರವು. ಈ ಮಾಯಾಮೋಹ ಅನ್ನುವಂಥದ್ದು ಬಹಳ ಮಜಾಯವು. ಹ್ಯಾಗ ಅಂದ್ರ, ಒಬ್ಬ ಹೊಲದಾಗ ಕೆಲಸ ಮಾಡ್ತಿದ್ದ. ಒಬ್ಬ ಸಂತರು ಕಾಶಿಗೆ ಹೊಂಟಿದ್ರು. ಕಾಶಿಗೆ ಹೋಗು ಮುಂದಾಗ ಅಲ್ಲಿ ಒಂದು ಮೂರು ರಸ್ತೆಗಳು ಕೂಡಿರುವಂತ ಒಂದು ವರ್ತುಲ, ಅಂದ್ರೆ ಸರ್ಕಲ್ ಅಂತ ಸರ್ಕಲ್ ಕೂಡಿತ್ತು. ಅಲ್ಲಿ ಯಾವುದು ಬೋರ್ಡ್ ಹಾಕಿದ್ದಿಲ್ಲ. ಕಾಶಿಗೆ ಯಾವ ರಸ್ತೆಯನ್ನು ಹಿಡ್ಕೊಂಡು ಹೋಗಬೇಕು ಅಂತೇಳಿ ಅವರಿಗೆ ಸ್ವಲ್ಪ ಗೊಂದಲ ಆತು. ಅತ್ತಾಗಿತ್ತಾಗ ನೋಡಿದ್ರು ಹೊಲದಾಗ ಕೆಲಸ ಮಾಡಕತ್ತಿದ್ದ ಈ ರೈತ ಆಗರ್ಭ ಶ್ರೀಮಂತಿದ್ದ. ಏ ತಮ್ಮ ಅಂದ್ರ. ಅವಾಗ ತಿರುಗಿ ನೋಡಿದ, ಏನ್ರಿ ಸ್ವಾಮಿಗಳ, ಏನ್ರಿ ತಾತನವರ ಅಂದ. ಏನಿಲ್ಲ, ಇಲ್ಲಿ ಮೂರು ರಸ್ತೆಗಳು ಹೋಗ್ಯಾವಲ್ಲ. ಹಾ ಅದ ಹಾ ಅದಾವ್ರಿ, ಮೂರು ರಸ್ತೆ ಅದಾವು, ಮೂರು ರಸ್ತೆ ಹೋಗ್ಯಾವ, ಮುಂದೆ ಹೇಳ್ರಿ ಅಂದವ. ಏನಿಲ್ಲ, ಈ ಮೂರು ರಸ್ತೆಯೊಳಗ ಯಾವ ರಸ್ತೆಯನ್ನ ಹಿಡ್ಕೊಂಡು ಕಾಶಿಗೆ ಹೋಗ್ಬೇಕು ನಾನು ಅಂತ ಕೇಳಿದ್ರು. ಈ ಮೂರು ರಸ್ತೆಯೊಳಗ ಯಾವ ರಸ್ತೆ ಹಿಡ್ಕೊಂಡು ಹೋದ್ರೆ ನಾ ಕಾಶಿ ಮುಟ್ಟುತ್ತೀನಿ ಅಂತ ಕೇಳಿದ್ರು. ಅವಾಗ ಅವ ಅಂದ, ತನ್ನ ಮಾಯಾಮೋಹದಾಗ ಇದ್ದ ಅವ ಅಂದ, ಇದು ಒಂದು ನಲ್ವತ್ತು ಎಕರೆ ಐತಲ್ರಿ ತಾತನವ್ರ, ಇದೆಲ್ಲ ನಂದರಿ ಅಂದವ. ಅವ್ರು ಏನು ಕೇಳ್ಯಾರ? ಕಾಶಿಗೆ ಹೋಗಾಕ ದಾರಿ ಕೇಳ್ಯಾರ. ಈ ನಲ್ವತ್ತು ಎಕರೆ ಐತಲ್ರಿ ತಾತನವ್ರ, ಇದೆಲ್ಲ ನಂದರಿ ಅಂದ. ಹಾಂ ಹಾಂ, ನಿನ್ನ ಹೊಲ ಕೇಳಿಲ್ಲ ತಮ್ಮ, ಕಾಶಿಗೆ ಹೆಂಗೆ ಹೋಗಬೇಕು ಅಂತ ಕೇಳಿದ್ರು. ಮತ್ತಂತಾಣ, ಈ ಐದುನೂರು ಎಕರೆ ತೆಂಗ್ ಐದುನೂರು ತೆಂಗಿನ ಗಿಡ ಅದಾವಲ್ಲ, ಇವೆಲ್ಲ ನನ್ನುವರಿ ಅಂದವ. ನಾನು ನಿನ್ನ ಹೊಲ ಕೇಳಿಲ್ಲ, ನಿನ್ನ ತೆಂಗಿನ ಗಿಡ ಕೇಳಿಲ್ಲ, ಕಾಶಿಗೆ ಹೆಂಗೆ ಹೋಗಬೇಕು? ಊರಾಗಿಂತ ಬಂದ್ರೆ ಅಲ್ಲ, ಬಿಳಿಯದೊಂದು ಮಣಿ, ಕರಿಯದೊಂದು ಮಣಿ, ಹಳದಿ ಒಂದು ಮಣಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದ್ವು ಅಲ್ಲ, ಆ ಮೂರು ಬಿಲ್ಡಿಂಗ್ ನನ್ನುವರಿ ಅಂದವ.
ಹಣಿ ಹಣಿ ಬಡ್ಕೊಂಡ್ರಂತ ಅವ್ರು. ನಾ ಕಾಶಿಗೆ ಹೋಗಾಕ ರಸ್ತೆ ಕೇಳಾಕತ್ರ ತಂದ ತಾ ಹೇಳಾಕತ್ತೈತಲ್ಲ ಹುಚ್ಚುಗಟ್ಟಿ ಅಂತೇಳಿ ಹಂಗ ಹೋದ್ರ ಅವ್ರು. ಇವ ಮನೆಗೆ ಬಂದ ಹೊಲ್ದಾಗಿಂತ. ಅವಾಗ ಹೆಂಡತಿಗೆ ಅಂತಾನಂತ, ಇವ ತನ್ನ ಮೋಹದಾಗಿದ್ದ, ಹೆಂಡತಿಗೆ ಅಂತಾನಂತ, ಅಲ್ಲ ಅಲ್ಲೊಬ್ಬರು ಸ್ವಾಮಿಗಳು ಬಂದಿದ್ರು, ಈ ಹೊಲ ನಿನ್ನೋನು, ಈ ತೆಂಗಿನ ಗಿಡ ನಿನ್ನೋನು, ಆ ಊರಾಗಿರೋ ಮನಿ ನಿನ್ನೋನು ಅಂತ ಕೇಳಾಕತ್ತಾರ ನೋಡ ಅಂತ ಅವ ಅಂದ. ಆಕಿ ಬ್ಯಾರೇ ಭ್ರಮೆಯೊಳಗ ಬ್ಯಾರೇ ಮೋಹದೊಳಗ ಇದ್ದಳ ಆ ಹೆಣ್ಮಗಳು. ಆಕೆ ಅಂದು, ನೀವು ಬೋರ್ಮಾಳರ ಮಾಡಿಸ್ರಿ ಏನ್ರಿ, ಈ ಬುಗುಡಿಯರ ಮಾಡಿಸ್ರಿ, ಮುಗುಣತ್ತರ ಮಾಡಿಸ್ರಿ, ತಾಲೂಕ್ ಪಂಚಾಯತಿಯರ ಮಾಡಿಸ್ರಿ, ಜಿಲ್ಲಾ ಪಂಚಾಯತಿಯರ ಮಾಡಿಸ್ರಿ, ಒಟ್ಟ ಅಜ್ಜನ ಜಾತ್ರೆಗೆ ತಾತನ ಜಾತ್ರೆಗೆ ಒಂದು ಬಂಗಾರದ ಎಳೆ ಮಾಡಿಸಿಕೊಡ್ರಿ ಅಂತ ಆಕಿ ಆಕಿ ಭ್ರಮೆಯೊಳಗೆ ಹಾಕಿದ್ದು. ಆ ಹೆಣ್ಮಗಳು ವಯಸ್ಸಿಗೆ ಬಂದ ಮಗಳಿದ್ಲು ಮನ್ಯಾಗ. ಆಕಿನ ಹತ್ರ ಹೋಗಿ ಹೇಳಾಕತ್ಲಂತ, ಯವ್ವ ನಿಮ್ಮಪ್ಪ ವಾಲಿ ಮಾಡಿಸ್ಲೆ, ಜುಮ್ಕಿ ಮಾಡಿಸ್ಲೆ, ಬೋರ್ಮಾಳ ಮಾಡಿಸ್ಲೆ, ತಾಲೂಕ್ ಪಂಚಾಯತಿ ಮಾಡಿಸ್ಲೆ, ಜಿಲ್ಲಾ ಪಂಚಾಯತಿ ಮಾಡಿಸ್ಲೆ ಅಂತ ಕೇಳಾತನವ, ನಾ ಏನು ಮಾಡಿಸ್ಕೊಳ್ಳಿ ಅಂತ ಕೇಳಿದಾಗ ಆಕಿನ ತಲೆ ಒಳಗೆ ಬ್ಯಾರೆ ವಿಚಾರಣೆ ಇತ್ತು. ನೀವು ನನಗೆ ಡಾಕ್ಟ್ರಿಗಾರ ಕೊಡ್ರಿ ರೀ, ಇಂಜಿನಿಯರಿಗಾರ ಕೊಡ್ರಿ, ಇಲ್ಲೇನು ಮೈಕ್ ಹಚ್ಚಕತ್ತನಲ್ಲ ಬಾಂಡು ಅವುಗಾರ ಕೊಡ್ರಿ, ಒಟ್ಟು ಈ ಜನ್ಮದಾಗ ನನ್ನ ಮದುವೆ ಮಾಡ್ರಿ, ನಂಗೆ ಸಾಕಾಗಿ ಬಿಟ್ಟೈತಿ ಅಲ್ಲ ಅಂತ ಆಕಿ. ಆಕಿನ ತಲೆ ಒಳಗೆ ಬರೀ ಅದ ಇತ್ತು, ಯಾವಾಗ ಮದುವೆ ಆಗತ್ತ ಯಾವಾಗ ಮದುವೆ ಆಗತ್ತ, ಕುಂತ್ರು ಮದುವೆ ನಿಂತ್ರು ಮದುವೆ. ಮತ್ತು ಆಕೆ ಹೋಗಿ ಮನ್ಯಾಗ ವಯಸ್ಸಾದ ಮುದುಕಿತ್ತು. ಆಕೆ ಅಂದ್ಲಂತ ಆಯಿ ಮುಂದೆ, ಮುದುಕಿ ಮುಂದೆ, ಮುದೇಕಿ ಮುಂದೆ, ಮುದೇಕೆ ಯಮ್ಮ ನಮ್ಮವ್ವ ಬಂದು ಕೇಳಿಲ್ಲ ನನಗೆ, ಡಾಕ್ಟ್ರಿಗೆ ಕೊಡ್ಲು, ಇಂಜಿನಿಯರಿಗೆ ಕೊಡ್ಲು, ಶಾಲೆ ಮಾಸ್ತರಿಗೆ ಕೊಡ್ಲು, ಮೈಕ್ ಸಿಸ್ಟಮ್ ಹಚ್ತಾನಲ್ಲ ವೀರೇಶ ಅವು ಕೊಡ್ಲು ಅಂತ ಕೇಳಲು, ನಾ ಯಾರನ್ನ ಮದುವೆ ಆಗಲಿ ಅಂತ. ಆ ಮುದುಕಿ ತಲೆ ಒಳಗೆ ಬ್ಯಾರೇನೆ ಇತ್ತು. ಆಕೆಲ್ಲಂತ, ಯವ್ವ ನನ್ನನ್ನು ಸಿದಿಗ್ಯಾಗಾರ ಒಯ್ಯಿರಿ ಅನ್ರಿ, ಹರಕ್ ತಟ್ನ್ಯಾಗಾರ ಒಯ್ಯಿರಿ, ಒಟ್ಟ ನನ್ನ ಓದು ಕುಣಿಯಾಗಿಟ್ಟು ಬರ್ರಿ, ನನ್ನ ನಿಮ್ಮ ಸಂಬಂಧ ಸಾಕಾಗಿ ಹೋಗೈತಿ ಅಲ್ಲಂತ ಆಕಿ. ಒಬ್ಬೊಬ್ಬರ ತಲೆಯೊಳಗೆ ಒಂದೊಂದು ತರಹದ ಮೋಹ ಅಂತ. ಹಾಗ ಇಲ್ಲಿ ಗುರುಬಸಮ್ಮ ಎದ್ದಾಗ ಸದಾಶಿವಯ್ಯನವರ ಧ್ಯಾನ, ಕುಂತಾಗ ಸದಾಶಿವಯ್ಯನವರ ಧ್ಯಾನ, ನಿಂತಾಗ ಸದಾಶಿವಯ್ಯನವರ ಧ್ಯಾನ. ಆ ಸದಾಶಿವಯ್ಯನವರ ರೂಪ ಲಾವಣ್ಯಕ್ಕ ಆ ಬಳ್ಳಾರಿಯೊಳಗಿರುವಂತಹ ಗುರುಬಸಮ್ಮ ಮರಳಾಗಿ ಬಿಟ್ಟಿದ್ದು. ಹೋಗಿ ಒಂದು ದಿನ ಕೇಳ್ತಾಳ, ಯಾರಿಗೆ? ಸಾಧಕರಾಗಿ ಆ ಸಕ್ರಿ ಕರಡಪ್ಪನವರ ಪಾಠಶಾಲೆಯೊಳಗ ಸಾಧನೆಯನ್ನ ಮಾಡ್ತಾ ಬೋಧನೆಯನ್ನ ಮಾಡ್ತಾ ಇರುವಂತಹ ಸದಾಶಿವಯ್ಯನವರನ್ನ ಕೇಳ್ತಾರಂತ, ರೀ ಸ್ವಾಮಿ ನಾನು ನಿಮ್ಮನ್ನ ಮದುವೆ ಆಗಬೇಕಂತ ಮಾಡೀನಿ ಅಂದಾಗ ಸದಾಶಿವಯ್ಯನವರು ಒಲಿದು ಬಂದಿರುವಂತಹ ಆ ಸ್ಫುರದ್ರೂಪಿಯಾಗಿರುವಂತಹ ಅತ್ಯಂತ ರೂಪವತಿಯಾಗಿರುವಂತಹ ಅತ್ಯಂತ ಆಗರ್ಭ ಶ್ರೀಮಂತಳ ಮಗಳಾಗಿರುವಂತಹ ಆ ಗುರುಬಸಮ್ಮಳನ್ನ ತಿರಸ್ಕಾರ ಮಾಡ್ತಾರಂತ.
ಯಾವ ರೀತಿಯಾಗಿ ಹೆಣ್ಣು ಮಕ್ಕಳನ್ನ ಸದಾಶಿವಯ್ಯನವರು ಚನ್ನಬಸವ ತಾತನವರು ನೋಡ್ತಾ ಇದ್ರು ಅಂದ್ರ, ಬಸವಣ್ಣವರು ತಮ್ಮೊಂದು ವಚನದೊಳಗೆ ಬರೀತಾರಲ್ಲ, ಎಲ್ಲಿ ನೋಡಿದರಲ್ಲಿ ಮನವಳಸಿದರೆ ಆಣೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಪರವಧುವನು ಮಹದೇವಿಯಂತೆ ಕಾಂಬೆ ಅಂತಾರೆ ಬಸವಣ್ಣವರು. ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ನಾನು ಹ್ಯಾಗ ನೋಡ್ತೀನಿ ಅಂದ್ರ ಸಾಕ್ಷಾತ್ ಪಾರ್ವತಾದೇವಿಯ ಸ್ವರೂಪದವಳಂತೆ ನಾನು ನೋಡ್ತೀನಿ ಅನ್ನುವಂಥ ಭಾವದಿಂದ ಸದಾಶಿವಯ್ಯನವರು ಆ ಗುರುಬಸಮ್ಮಳ ಮುಂದೆ ಕೈ ಮುಗಿದ ನಿಂತರಂತ. ಅದ ಬಸವಣ್ಣವರು ಹೇಳ್ತಾರೆ, ಉರಿವ ಹರಿವ ಹಾವಿಂಗಂಜೆ ಉರಿವ ಕೆನ್ನಾಲಿಗೆ ಗಂಜೆ ಒಂದ ಕಂಜುವೆ ಒಂದ ಕಳುಕುವೆ ಪರದಣ ಪರಸ್ತ್ರೀ ಎಂಬ ಜೂಬಿಗಂಜುವೆನಯ್ಯ ಮುನ್ನಂಜದ ರಾವಣ ವಿಧಿಯೊಳಗಾದ ಅಂಜುವೆನಯ್ಯ ಕೂಡಲ ಸಂಗಮ ದೇವಾಂತರವರು. ಹಾವು ನನ್ನನ್ನ ಕಡಿಯಾಕ ಬಂದ್ರೂ ನಾನು ಕೂಡ ಹೆದರಂಗಲ್ಲ. ಒಂದು ದೊಡ್ಡದಾಗಿರುವಂಥ ಬೆಂಕಿ ಕೆಂಡ ಬಂದು ನನ್ನ ಮೈ ಮ್ಯಾಲೆ ಬೀಳುತ್ತಂದ್ರೂ ಕೂಡ ನಾನು ಹೆದರಂಗಲ್ಲ ಹೇಳ್ತಾರೆ ಬಸವಣ್ಣ. ಆದ್ರೆ ನಾನು ಎದಕ್ಕೆ ಹೆದರ್ತೀನಿ ಅಂದ್ರ ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ನೋಡಿದಾಗ ನನಗೆ ಭಯ ಆಗತ್ತ ಅಂತಾರೆ. ನೋಡ್ರಿ, ಬಸವಣ್ಣವರ ಹೆದರ್ಯಾರ ಅಂದ್ರೆ ನಮ್ಮ ನಿಮ್ಮಂಥವ್ರ ಪಾಡೇನು ಅಂತ. ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ನೋಡಿದ್ರೆ ನಾನು ಗೌರವವನ್ನು ಸೂಚಿಸ್ತೇನೆ. ಇನ್ನೊಬ್ಬರ ಹಣವನ್ನು ಕಂಡ್ರ ನನಗೆ ಭಯ ಆಗತ್ತ. ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ಕಂಡ್ರೆ ನನಗೆ ಭಯ ಆಗತ್ತ. ಅಂಜದೇ ಇರುವಂತಹ ರಾವಣ ಏನಿದ್ದ ಏನಾಗಿ ಸರ್ವನಾಶವಾಗಿ ಹೋಗಿಬಿಟ್ಟ. ರಾವಣ ಸೀತಾದೇವಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ಶಿವಭಕ್ತನಾಗಿರುವಂತಹ ರಾವಣ ರಾಕ್ಷಸನಾದ. ಅದೇ ಸೀತಾದೇವಿಯನ್ನ ಭಕ್ತಿಯಿಂದ ನೋಡಿದ್ದಕ್ಕಾಗಿ ವೀರಾಂಜನೇಯ ಸ್ವಾಮಿ ದೇವರಾದ ಅಂತ. ರೀ ಇಷ್ಟ ಐತಿ, ಅದ್ರಾಗ ಏನೈತಿ? ಆಗ ಅಂಜುವೆನಯ್ಯ ಕೂಡಲ ಸಂಗಮ ದೇವ ಅಂತ ಕಲ್ಯಾಣದೊಳಗ ಸತ್ಯಕ್ಕ ಅಂತ ಬರ್ತಾಳ ತಾಯಿ. ಕಸ ಹೊಡೆಯುವಂತ ಕಾಯಕ ಮಾಡ್ತಾ ಇದ್ದು ಆ ಸತ್ಯಕ್ಕನೂ ಕೂಡ ಒಂದು ವಚನವನ್ನ ಬ ಬರೀತಾಳ. ಅರ್ಚನೆ ಪೂಜೆ ವ್ರತ ನಿಯಮಗಳಲ್ಲ, ಯಾವುದು ನಿಯಮ? ಪರದಣ ಪರಸ್ತ್ರೀ ಪರಧರ್ಮಗಳಿಗೆರಗದಿಪ್ಪುದೇ ನಿಜ ನಿಯಮ ಕಾಣಿರೋ ಶಂಭು ಜಕ್ಕೇಶ್ವರನಲ್ಲಿ ಅಂತಾಳೆ ಸತ್ಯಕ್ಕ ಅಂತ. ಕರ್ಮಯೋಗಿಯಾಗಿರುವಂಥ ಸೊನ್ನಲಗಿಯ ಸಿದ್ದರಾಮ ಶಿವಯೋಗಿಗಳು ಹೇಳ್ತಾರ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತರು. ರೀ ಹೆಣ್ಣನ್ನ ಮಲ್ಲಿಕಾರ್ಜುನ ಸ್ವಾಮಿಗೆ ಹೋಲಿಸ್ತಾರು. ಹಾಗ ಇಲ್ಲಿ ಸದಾಶಿವಯ್ಯನವರು ಕೂಡ ಆ ಹೆಣ್ಣಿಗೆ ಅಷ್ಟೇ ಮರ್ಯಾದೆಯನ್ನು ಕೊಡ್ತಾರೆ ಗುರುಬಸಮ್ಮನವರಿಗೆ. ಅಮ್ಮ ತಾಯಿ, ನಾನು ನಿನಗೆ ಯೋಗ್ಯನಲ್ಲ ಅಂತರು. ಅಮ್ಮ ಸ್ಫುರದ್ರೂಪಿ ಮತ್ತ ಗುರುಬಸಮ್ಮ ಅಂದ್ರೆ ಸಾಮಾನ್ಯದವಳಲ್ಲ, ನೋಡಾಕ ಅತ್ಯಂತ ಸೌಂದರ್ಯವಂತಳು, ಮತ್ತ ಆ ನಂತರದೊಳಗ ಆಗರ್ಭ ಶ್ರೀಮಂತಳು. ನಯವಾಗಿ ನಯವಾಗಿ ತಿರಸ್ಕಾರ ಮಾಡಿದ್ರಂತ ಸದಾಶಿವಯ್ಯನವರು. ತಿರಸ್ಕಾರವನ್ನು ಮಾಡಿರುವಂಥ ಸಂದರ್ಭದೊಳಗೆ ಈಗ ಹ್ಯಾಗ್ರಿ ಅಂದ್ರೆ ಭಾಳ ಮಜಾ. ಅದಕ್ಕೆ ಅಲ್ಲಮರು ಹೇಳ್ತಾರಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇದು ಜಗಕ್ಕೆ ಇಕ್ಕಿದ ವಿಧಿ ನೋಡ ನಿನ್ನ ಒಡವೆ ಎಂಬುದು ಜ್ಞಾನದ ರತ್ನ, ಅಂತಪ್ಪ ದಿವ್ಯ ರತ್ನವ ಪಡೆದಿದ್ದೆಯಾದಲ್ಲಿ ನಿನ್ನಂತ ಸಿರಿವಂತರಿಲ್ಲ ಮನವೇ ಅಂತೇಳಿ. ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳಿಗೆ, ಇನ್ನೊಬ್ಬರ ಮನೆಯ ವಸ್ತುವಿಗೆ ಹಣ ಆಗಲಿ, ಒಡವೆ ಆಗಲಿ, ವಸ್ತ್ರವಾಗಲಿ, ಹೊಲ ಆಗಲಿ, ಮನಿಯಾಗಲಿ, ಅದಕ್ಕೆ ಆಸೆ ಪಟ್ರೆ ಏನು ಶಿಕ್ಷೆ ಕೊಡ್ತಾನ ಭಗವಂತ ಅಂದ್ರೆ, ಒಬ್ಬ ಹೆಣ್ಮಗಳು, ಕೊನೆಯದಾಗಿ ಹೇಳಿ ಮುಂದೆ ಕಾರ್ಯಕ್ರಮಕ್ಕೆ ಕೊಟ್ಟು ಬಿಡ್ತೀನಿ. ಒಬ್ಬ ಹೆಣ್ಮಗಳು ಸಾಯಾಕಂತ ಹೊಂಟಿದ್ಲು. ಆದ್ರೆ ಆ ಹೆಣ್ಮಗಳ ಸಮಸ್ಯೆ ಏನಾಗಿತ್ತು ಅಂದ್ರೆ, ಹೆಂಗೆ ಸಾಯ್ಬೇಕು ಅಂತ ಗೊತ್ತಿದ್ದಿದ್ದಿಲ್ಲ ಆಕಿಗೆ. ಯಾಕಂದ್ರೆ ಒಮ್ಮೆ ಸತ್ತಾಕಿ ಅಲ್ಲಕ್ಕಿ ಅನ್ರಿ, ಒಮ್ಮೆ ಸತ್ತಿಲ್ಲ ಪಾಪಕ್ಕಿ, ಆದ್ರೆ ಹೆಂಗೆ ಸಾಯ್ಬೇಕು ಅಂತ ಗೊತ್ತಿದ್ದಿದ್ದಿಲ್ಲ. ಹೊಂಟಿದ್ಲು ದಾರಿ ಹಿಡಿದು. ಎದುರಿಗೆ ಒಬ್ಬವ್ ನನ್ನಂತವ ಬಂದು, ಎಣ್ಣ ಅಂದ್ಲಾಕಿ, ಏನ ತಂಗಿ ಅಂದವ. ಏನಿಲ್ಲ ಅಣ್ಣ, ಅತ್ತಿ ಮಾವನ ಕಿರಿಕಿರಿ, ಗಂಡನ ಕಿರಿಕಿರಿ, ಯಪ್ಪ ಸಾಕಾಗಿ ಹೋಗೈತಪ್ಪ, ಯಪ್ಪ ನನಗೆ ಸಾಯಕ್ಕೆ ಹೊಂಟೀನಿ, ಹೆಂಗೆ ಸಾಯ್ಬೇಕಂತ ಗೊತ್ತಿಲ್ಲ, ಮತ್ತು ಸಾಯಕ್ಕೆ ಒಂದಿಷ್ಟು ಸಹಾಯ ಮಾಡು ಅಂದ್ಲಾಕಿ. ಅವ ಏನು ಮಾಡಿದ ಅಂದ್ರೆ, ಆಕಿನ ಮೈ ಮ್ಯಾಗಿರುವಂಥ ಒಡವಿ ವಸ್ತ್ರ ನೋಡಿದ, ಕೆ ಜಿ ಗಂಟ್ಲೆ ಬಂಗಾರ ಹಾಕೊಂಡಿಲ್ಲ ಆ ಹೆಣ್ಮಗಳು. ಈಕಿ ಸತ್ಲು ಅಂದ್ರೆ ಇದೆಲ್ಲ ನನ್ನ ಪಾಲಾಗತ್ತಲ್ಲ, ಈಕಿ ಸತ್ಲು ಅಂದ್ರೆ ಇದೆಲ್ಲ ನನ್ನ ಪಾಲಾಗತ್ತಲ್ಲ. ಹಾ ತಂಗಿ, ಒಂದು ಕೆಲಸ ಮಾಡವ, ಅಲ್ಲಿ ಗಿಡ ಐತಲ್ಲ, ಅಲ್ಲಿ ಗಿಡ ಐತಲ್ಲ, ಅಲ್ಲಿ ಹೋಗು, ಅಲ್ಲಿ ಹೋಗಿ ನಿಂದರು, ನಿನಗೆ ಸಾಯಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಒಂದು ಒಳ್ಳೆಯ ಚಲೋ ಹಗ್ಗ ತೊಗೊಂಡು ಬಂದಿವ. ಚಲೋ ಹಗ್ಗ ತೊಗೊಂಡು ಬಂದು ಹಿಂಗೆ ಕೊಂಬಿಗೆ ಹಾಕಿದ್, ಕೊಂಬಿಗೆ ಹಾಕಿ ಈ ಕುಣಿಕೆ ಅಂತೀರಿಲ್ಲವು ಅಂತೀರ ಇಲ್ಲವ್ವ? ಹಾಂ ಹೇಳ್ರಿ, ಕುಣಿಕಿ ನೇಣ ಅಂತ ಕರೀತಾರೆ. ಹೀಗೆ ಕುಣಿಕಿ ಮಾಡಿ ಕುಣಿಕಿ ಮಾಡಿದಾಗ ಮತ್ತು ಎತ್ತರಕ್ಕೆ ಅಲ್ಲೇನು ಸ್ಟೂಲ ಕುರ್ಚಿನ ಹೊಲ್ದಾಗ ಅಡವ್ಯಾಗ ಎತ್ತರಕ್ಕೆ ಒಂದಿಷ್ಟು ಕಲ್ಲು ಜೋಡಿಸಿಟ್ಟ. ಜೋಡಿಸಿಟ್ಟಾಗ, ಹಾಂ ತಂಗಿ ನಿನಗೆ ಸಾಯಕ್ಕೆ ವ್ಯವಸ್ಥೆ ಮಾಡೀನಿ, ಈ ಜೋಡಿಸಿಟ್ಟಿನಲ್ಲ ಈ ಕಲ್ಲು ಮ್ಯಾ ನಿಂದರು, ಈ ಕುಣಿಕಿ ತಗೊಂಡು ಹಿಂಗೆ ಕೊಳ್ಳಾಗ ಹಾಕೋ, ನೀ ಸತ್ತು ಹೊಕ್ಕಿ ಅಂದವ. ಆಕೆ ಅಲ್ಲಂತ, ನನ್ನ ಸಂಬಂಧ ಸಾಯಕ್ಕೆ ಇಷ್ಟೆಲ್ಲ ಮಾಡಿ ಅಣ್ಣ, ಮತ್ತು ಹೆಂಗೆ ಹಾಕ್ಕೋಬೇಕು ಅದೋಟು ತೋರಿಸು ಅನ್ಲಂತ ಆಕೆ. ಏನ್ರಿ ಹೆಂಗೆ ಹಾಕ್ಕೋಬೇಕು ಅದೋಟು ತೋರಿಸು ಅಲ್ಲಂತ.
ಅವಾಗ ತಾಣ ಏನು ಜೋಡಿಸಿಟ್ಟಿದ್ನಲ್ಲ ಕಲ್ಲ, ಆ ಕಲ್ಲಿನ ಮ್ಯಾಗ ನಿಂತವ. ನಿಂತು ಏನು ಮಾಡಿದ ಅಂದ್ರ, ಆ ತಂಗಿ ಆ, ಈ ಕುಣಿಕೆ ಐತಲ್ಲ, ಐತಿ ಅಣ್ಣ, ಮುಂದಿಂದ ಹೇಳ ಅಣ್ಣ ಅನ್ಲ ಅಂತ ಹಾಕಿ ಈ ಕುಣಿಕೆ ತಗೋಬೇಕು, ಹಾಂ ತಗೊಂಡಿ ಹಿಂಗೆ ಕೊಳ್ಳಾಗ ಹಾಕ್ಕೋಬೇಕು ಅಂತೇಳಿ ಕೊಳ್ಳಾಗ ಹಾಕೊಂಡ್ ಬಿಟ್ಟವ. ಅವನು ದುರ್ದೈವಕ್ಕೆ ಏನು ಕಲ್ಲು ಜೋಡಿಸಿ ಕಲ್ಲಿನ ಮ್ಯಾಗ ನಿಂತಿದ್ನಲ್ಲ, ಎಲ್ಲ ಜಾರಿ ಬಿದ್ದುಬಿಟ್ಟು ಅವು ನಾಲಿಗೆ ಹೊರಗೆ ಬಂತು, ಕಣ್ಣು ಮ್ಯಾಕ್ ಹೋದು, ವಿಲ ವಿಲ ಅಂತೇಳಿ ಕಾಲು ಒದ್ದಾಡಕ್ಕೊತ್ತು. ಹೆಣ್ಮಗಳು ಬಾಯಿ ತೆಗೆದು ಹಿಂಗ ನಿಂತಿದ್ಲಂತ, ಯವ್ವ ಸಾಯುವುದು ಎಷ್ಟು ಕಷ್ಟ ಐತನೋ ಅಂತೇಳಿ ಮನಿ ಮಠಕ್ಕೆ ಓಡಿ ಬಂದಿದ್ಲಂತ ಆಕಿ. ಅನ್ರಿ ಇದು ಹುಚ್ಚುಗೊಟ್ಟಿ ಆಕಿನ ಬಂಗಾರಕ್ಕೆ ಆಸೆ ಪಟ್ಟು ಇದು ಸತ್ತಿತ್ತಂತ. ಪರದಣ ಪರಸ್ತ್ರೀಗೆ ಆಸೆ ಪಟ್ರೆ ಹೀಗೆ ಆಗತ್ತಂತೆ. ಹಾಗ ಇಲ್ಲಿ ನಯವಾಗಿ ತಿರಸ್ಕಾರವನ್ನ ಮಾಡಿದ್ರು ಸ್ಫುರದ್ರೂಪಿಯಾಗಿರುವಂಥ ಗುರುಬಸಮ್ಮಳನ್ನ, ಒಲಿದು ಬಂದಿರುವಂಥ ಹೆಣ್ಣನ್ನ ತಿರಸ್ಕಾರವನ್ನ ಮಾಡಿ ಆ ಸಕ್ರಿ ಕರಡೆಪ್ಪನವರ ಪಾಠಶಾಲೆಯೊಳಗ ಸಾಧಕರಾಗಿ ಬೋಧಕರಾಗಿ ಹೀಗೆ ಜೀವನವನ್ನ ಮಾಡುವಂಥ ಸಂದರ್ಭದೊಳಗ ಇತ್ತ ಕುಷ್ಟಗಿಯೊಳಗ ಮಾ ಇತ್ತ ಕುಷ್ಟಗಿಯೊಳಗ ಏನಾಗಿತ್ತು ಅಂದ್ರ, ಪೊಳಲಿನ ಪಂಚಕಂತಿ ಹಿರೇಮಠದ ಒಡೆಯರಾಗಿರುವಂಥ ಕರಿಬಸವ ರಾಜೇಂದ್ರ ಸ್ವಾಮಿಗಳು ಗೆಜ್ಜಿಬಾವಿಯ ಮಠದೊಳಗ ಕೊನೆಯ ಉಸಿರನ್ನ ಎಳೆಯುವಂಥ ಸಂದರ್ಭದೊಳಗ, ಇನ್ನೇನು ಲಿಂಗೈಕ್ಯರಾಗುವಂಥ ಸಂದರ್ಭದೊಳಗ ಕುಷ್ಟಗಿಯ ಪಂಚಕಂತಿಯ ಹಿರೇಮಠದ ಕರಿಬಸವ ರಾಜೇಂದ್ರ ಸ್ವಾಮಿಗಳು ಗಬ್ಬೂರಿನ ಶಾಂತಮೂರ್ತಿ ದೇಶಿಕರನ್ನ, ಆ ನಂತರದೊಳಗ ಗುಡದೂರಿನ ಸಿದ್ದನಗೌಡರನ್ನ ಕರೆದು ಭಕ್ತರನ್ನ ಕರೆದು ಹೇಳ್ತಾರಂತ, ನಾನು ಇನ್ನೇನು ಶಿವನ ಪಾದವನ್ನ ಸೇರ್ತೀನಪ್ಪ, ನಾನು ಲಿಂಗದೊಳಗಾಗತ್ತೀನಿ, ಆದ್ರೆ ನಾನು ಲಿಂಗದೊಳಗ ಆಗೋದಕ್ಕಿಂತ ಪೂರ್ವದೊಳಗ ನಂದೊಂದು ಮಹತ್ತರವಾಗಿರುವಂಥ ಬಯಕೆ ಐತಿ. ಏನು ಅಂದರ ಏನು ಅಂದರ ಹಳ್ಳಿಕೇರಿಯ ಅನ್ನದಾನಯ್ಯನವರ ಸುಪುತ್ರರಾಗಿರುವಂತಹ ಬಳ್ಳಾರಿಯ ಸಕ್ರಿ ಕರಡೆಪ್ಪನವರ ಪಾಠಶಾಲೆಯೊಳಗ ಸಾಧಕರಾಗಿ ಬೋಧಕರಾಗಿ ಸಂಸ್ಕೃತ ಕನ್ನಡ ಸಂಗೀತದೊಳಗ ಮಹತ್ತರವಾಗಿರುವಂತಹ ಸಾಧನೆಯನ್ನು ಮಾಡಿರುವಂತಹ ಸದಾಶಿವಯ್ಯನವರೇ ಈ ಪಂಚಕಂತಿಯ ಹಿರೇಮಠದ ಮುಂದಿನ ಪೀಠಾಧಿಪತಿಗಳನ್ನಾಗಿ ನೀವು ಮಾಡಬೇಕು ಅನ್ನುವಂಥ ಮಾತನ್ನ ಆ ಗೆಜ್ಜಿ ಬಾವಿಯ ಮಠದೊಳಗ ಲಿಂಗೈಕ್ಯರಾಗುವಂಥ ಸಂದರ್ಭದೊಳಗ.
ಕರಿಬಸವ ರಾಜೇಂದ್ರ ಶಿವಾಚಾರ್ಯರು ಮಹಾಸ್ವಾಮಿಗಳು ಅಲ್ಲಿರುವಂತಹ ಗಬ್ಬೂರಿನ ಶಾಂತಮೂರ್ತಿ ದೇಶಿಕರಿಗೆ, ಆ ನಂತರದೊಳಗ ಗುಡದೂರಿನ ಹಿರಿಯರಾಗಿರುವಂತಹ ಸಿದ್ದನಗೌಡರನ್ನ ಕರೆದುಕೊಂಡು ಮೊದಲು ಮಾಡಿ ಹಿರಿಯರಿಗೆ ಈ ಮಾತನ್ನ ಹೇಳಿರುವಂತಹ ಸಮಯದೊಳಗ ಇತ್ತ ಕುಷ್ಟಗಿಯ ಪಂಚಕಂತಿಯ ಹಿರೇಮಠದ ಕರಿಬಸವ ರಾಜೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಲಿಂಗದೊಳಗ ಆಗುತ್ತಾರೆ. ಲಿಂಗದೊಳಗಾಗಿರುವಂತಹ ಸಮಯದೊಳಗ ಅವರ ಅಪ್ಪಣೆಯಂತೆ ಗಬ್ಬೂರಿನ ಶಾಂತಮೂರ್ತಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಏನು ಮಾಡ್ತಾರ ಅಂದ್ರ ಒಂದಿಬ್ಬರು ಭಕ್ತರನ್ನ ಕೊಟ್ಟು ಎಲ್ಲಿಗೆ ಅಂದ್ರೆ ಬಳ್ಳಾರಿಗೆ ಕಳಿಸ್ತಾರೆ. ಬಳ್ಳಾರಿಗೆ ಕಳಿಸಿ ಇಲ್ಲ ಆ ಬಳ್ಳಾರಿಯೊಳಗ ಸಾಧಕರಾಗಿರುವಂತಹ ಸಕ್ರಿ ಕರಡೆಪ್ಪನವರ ಪಾಠಶಾಲೆಯೊಳಗ ಬೋಧನೆಯನ್ನ ಮಾಡ್ತಾ ಇರುವಂತಹ ಸಂಸ್ಕೃತ ಕನ್ನಡ ಸಂಗೀತದೊಳಗ ವಿದ್ವತ್ತನ್ನ ಪಡೆದುಕೊಂಡಿರುವಂತಹ ಆ ಯಾವ ಸದಾಶಿವಯ್ಯನವರನ್ನ ಕುಷ್ಟಗಿಗೆ ಕರೆದುಕೊಂಡು ಬರಬೇಕು ಅಂತ ಹೇಳ್ತಾರೆ. ಆ ಕುಷ್ಟಗಿಗೆ ಕರ್ಕೊಂಡು ಬರಬೇಕು ಅಂತ ಹೇಳಿದಾಗ ಅವಾಗ ಕುಷ್ಟಗಿಯ ಸದ್ಭಕ್ತರು ಹೋಗ್ತಾರ. ಹೋಗಿ ಹೇಳ್ತಾರ, ಕಾಲಿಗೆ ನಮಸ್ಕಾರ ಮಾಡಿ, ಅಪ್ಪವ್ರ ನಾವು ಹೀಗ ಕುಷ್ಟಗಿಯಿಂದ ಬಂದೀವಿ, ಆ ಕುಷ್ಟಗಿಯೊಳಗ ಪಂಚಕಂತಿಯ ಹಿರೇಮಠದ ಕರಿಬಸವ ರಾಜೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಲಿಂಗೈಕ್ಯರಾಗುವಂತಹ ಸಂದರ್ಭದೊಳಗ ಮುಂದಿನ ಉತ್ತರಾಧಿಕಾರಿಗಳು ನೀವ ಆಗಬೇಕು ಅಂತೇಳಿ ಸೂಚನೆಯನ್ನ ಮಾಡಿ ಸೂಚನೆಯನ್ನ ಕೊಟ್ಟು ಶಿವನ ಪಾದವನ್ನ ಸೇರ್ಯಾರ. ಹಾಗಾಗಿ ನಿಮ್ಮ ಕೈ ಮುಗಿತೀವ್ರಪ್ಪ, ನಿಮ್ಮ ಕೈ ಮುಗಿತೀವಿ, ತಾವು ಕುಷ್ಟಗಿಗೆ ಬರಬೇಕು ಅಂಥೇಳಿ ಭಕ್ತರು ವಿನೀತ ಭಾವದಿಂದ ಬೇಡಿಕೊಂಡಿರುವಂತಹ ಸಮಯದೊಳಗ ಇತ್ತ ಭಕ್ತರ ಭಕ್ತಿಗೆ ಮಣಿದಿರುವಂತಹ ಸದಾಶಿವಯ್ಯನವರು ಎಲ್ಲಿಗೆ ಬರ್ತಾರ ಅಂದ್ರ ಕುಷ್ಟಗಿಗೆ ಬರ್ತಾರ. ಕುಷ್ಟಗಿಗೆ ಬಂದಿರುವಂತಹ ಸಮಯದೊಳಗ ಇತ್ತ ಗಬ್ಬೂರಿನ ಶಾಂತಮೂರ್ತಿ ದೇಶಿಕರು, ಆ ನಂತರದೊಳಗ ಗುಡದೇವೂರಿನ ಹಿರಿಯರಾಗಿರುವಂಥ ಅನುಭಾವಿಗಳಾಗಿರುವಂತಹ ಸಿದ್ದನಗೌಡ್ರು ಅವರಿಗೆ ಉಪದೇಶವನ್ನು ಮಾಡ್ತಾರಂತ. ಈ ಕುಷ್ಟಗಿಯ ಪಂಚಕಂತಿಯ ಹಿರೇಮಠ ಅಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ರಪ್ಪ, ಸಾವಿರಾರು ಭಕ್ತರನ್ನ ಸಲಹಿರುವಂತಹ ಮಠ, ಸಾವಿರಾರು ಭಕ್ತರನ್ನ ಉದ್ಧರಿಸಿರುವಂತಹ ಮಠ, ಅನೇಕ ಜನ ಭಕ್ತರ ರೋಗ ರುಜಿನೆ ರಂಜನೆಗಳನ್ನ ದೂರ ಮಾಡಿರುವಂತಹ ಮಹಾನ್ ದೊಡ್ಡ ಪೀಠ. ಈ ದೊಡ್ಡ ಪೀಠಕ್ಕ ತಾವು ಪೀಠದೊಡೆಯರಾಗಬೇಕು ಅಂತೇಳಿ ಗಬ್ಬೂರಿನ ಶಾಂತಮೂರ್ತಿ ದೇಶಿಕರು, ಆಮ್ಯಾಗ ಗುಡದೂರಿನ ಹಿರಿಯರಾಗಿರುವಂತಹ ಸಿದ್ದನಗೌಡರು ಹಳ್ಳಿಕೇರಿಯ ಸದಾಶಿವಯ್ಯನವರಿಗೆ ವಿನಂತಿಯನ್ನು ಮಾಡಿಕೊಂಡಿರುವಂತಹ ಸಂದರ್ಭದೊಳಗ ಅಂತೆಯೇ ಒಪ್ಪಿಕೊಳ್ತಾರವ್ರು.
ಸದಾಶಿವಯ್ಯನವರು ಒಪ್ಕೊಳ್ತಾರ. ಒಪ್ಕೊಳ್ದಾಗ ಅವರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರ ಅಂದ್ರೆ ಗೆಜ್ಜಿ ಬಾವಿ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ತಾತನವರ ಇನ್ನೊಂದು ಶಾಖಾ ಮಠ ಐತಲ್ಲಮ್ಮ, ಕೇಳಾಕತ್ತೀರ ಇಲ್ಲ ಯವ್ವ? ಕೇಳಾಕತ್ತೀರ ಇಲ್ಲ ಯವ್ವ? ಹಾ, ಕೇಳಾಕತ್ತೀರಿ? ಗೆಜ್ಜಿ ಬಾವಿಯ ಮಠಕ್ಕೆ ಕರ್ಕೊಂಡು ಹೋಗುತ್ತಾರೆ. ಆ ಗೆಜ್ಜಿ ಬಾವಿಯ ಮಠಕ್ಕೆ ಕರ್ಕೊಂಡು ಹೋದಾಗ ಆ ಗೆಜ್ಜಿ ಬಾವಿಯ ಮಠದೊಳಗ ಬಹಳ ಸಂಭ್ರಮ ಸಡಗರ, ಎಲ್ಲ ಭಕ್ತರೆಲ್ಲ ಕೂಡ್ತಾರೆ. ಭಕ್ತರೆಲ್ಲ ಕೂಡಿ ಆ ಮಠಕ್ಕ ಸುಣ್ಣ ಬಳಿತಾರ, ಬಣ್ಣ ಬಳಿತಾರ. ತಳಿಲು ತೋರಣಗಳಿಂದ ಗೆಜ್ಜಿ ಬಾವಿಯ ಮಠವನ್ನ ಅಲಂಕಾರವನ್ನ ಮಾಡ್ತಾರೆ. ಕಾರಣ, ಸದಾಶಿವಯ್ಯನವರನ್ನ ಪಂಚಕಂತಿಯ ಹಿರೇಮಠದ ಪೀಠದೊಡೆಯರನ್ನಾಗಿ ಮಾಡಬೇಕು ಅಂತೇಳಿ ಎಲ್ಲ ಭಕ್ತರು ಕೂಡಿಕೊಂಡು ಆ ಮಠವನ್ನ ಒಳ್ಳೆಯ ಮಧುವನ ಗಿತ್ತಿಯಂಗ ಅಲಂಕಾರವನ್ನ ಮಾಡುತ್ತಾರೆ. ಮುಂದ ಅದರಂತೆಯೇ ಪಟ್ಟಾಧಿಕಾರವಾಗುತ್ತ. ಆ ಪಟ್ಟಾಧಿಕಾರ ಆದ ನಂತರದೊಳಗ ಸದಾಶಿವಯ್ಯನವರು ಹೋಗಿ ಸದಾಶಿವಯ್ಯನವರು ಹೋಗಿ ಶಟಸ್ಥಲ ಬ್ರಹ್ಮಿ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳಾಗುತ್ತಾರೆ. ಅಂತಹ ಒಂದು ಪುಣ್ಯಮಯವಾಗಿರುವಂತಹ ಪಟ್ಟಾಧಿಕಾರದ ಕಾರ್ಯಕ್ರಮವನ್ನು ಶ್ರೀ ಶಟಸ್ಥಲ ಬ್ರಹ್ಮಿ ಶ್ರೀಮಠದ ಒಡೆಯರಾಗಿರುವಂತಹ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಪಂಚಕಂತಿ ಹಿರೇಮಠ ನೆಡಸೇಸಿ ಕುಷ್ಟಗಿ ಗೆಜ್ಜಿಬಾವಿ ಈ ಪೂಜ್ಯರ ಸಾನ್ನಿಧ್ಯದೊಳಗ ಪರಮ ಪೂಜ್ಯರಾಗಿರುವಂತಹ ಆ ಕಿರಿದಾದ ವಯಸ್ಸಿನೊಳಗ ಹಿರಿದಾಗಿರುವಂತಹ ಸಾಧನೆಯನ್ನು ಮಾಡಿ ಸಮಾಜದೊಳಗ ಸುಧಾರಣೆಯ ಕ್ರಾಂತಿಯನ್ನು ಮಾಡಿರುವಂತಹ, ಅಂಥ ಕ್ರಾಂತಿ ಮಾಡಿದವರು ಅದಾರ, ಇಂಥ ಕ್ರಾಂತಿ ಮಾಡಿದವರು ಅದಾರ. ಆದ್ರೆ ಸುಧಾರಣೆಯ ಕ್ರಾಂತಿ ಮಾಡಿದವರು ಅಂದ್ರೆ ಬಹಳ ವಿರಳಾತಿ ವಿರಳರು. ಆ ಸುಧಾರಣೆಯ ಕ್ರಾಂತಿಗೆ ಇಬ್ಬರು ನಿಂತಾರ. ಇಬ್ಬ ಯುವ ಸಮೂಹ, ಯುವ ಸಮೂಹದ ಸ್ವಾಮಿಗಳು ನಿಂತಾರ. ಏನ್ರಿ, ನಿದ್ದಿ ಬಿಟ್ಟು, ನೀರಡಿಕೆಯನ್ನು ಬಿಟ್ಟು, ಪ್ರಸಾದವನ್ನು ಬಿಟ್ಟು, ಎಲ್ಲವನ್ನ ಬಿಟ್ಟು ಇನ್ನೊಬ್ಬರ ಮನೆಯ ಉದ್ಧಾರಕ್ಕಾಗಿ ಇಬ್ಬರು ಸ್ವಾಮಿಗಳು, ಇಬ್ಬರು ಪೂಜ್ಯರು ನಿಂತಾರ. ಒಬ್ಬರು ತಮ್ಮೂರಿನವರಾಗಿರುವಂತಹ ಶ್ರೀ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾ ಶಿವಯೋಗಿಗಳು ಸ್ವಾಮಿಗಳು. ಆ ನಂತರದೊಳಗ ಅವರಿಗೆ ಸಾಥಿಯಾಗಿ ಮತ್ತೋರ್ವ ಪರಮ ಪೂಜ್ಯರಾಗಿರುವಂಥ ಶ್ರೀ ಸರ್ಪಭೂಷಣ ದೇವರು ದುಮ್ಮವಾಡ, ಸರ್ಪಭೂಷಣ ದೇವರು ದುಮ್ಮವಾಡ. ಈ ಪೂಜ್ಯರ ಒಂದು ಪ್ರವಚನ ಕೇಳಾಕತ್ರಿ ಅಂದ್ರ ಮೈ ಮರೆತು ಬಿಡ್ತೀರಿ.
ಆ ನಂತರದೊಳಗೆ ಕರಿಬಸವ ಶಿವಾಚಾರ್ಯರ ಪ್ರವಚನವನ್ನು ಕೇಳಾಕತ್ರೂ ಕೂಡ ನಿಮ್ಮನ್ನು ನೀವು ಮರ್ತ್ ಮೈ ಮರೆತು ಬಿಡ್ತೀರಿ. ಹಾಗಾಗಿ ಅಂತಹ ವಿದ್ಯಾವಂತರು ಬಹಳ ಸಣ್ಣ ವಯಸ್ಸಿದೊಳಗೆ ದೊಡ್ಡದಾಗಿರುವಂತಹ ಸಾಧನೆಯನ್ನು ಮಾಡಿರುವಂಥವರಾಗಿರ್ತಾರೆ. ಇವರಿಬ್ಬರೂ ಕೂಡ ಆಧುನಿಕ ವಿವೇಕಾನಂದರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಜೋರಾದ ಚಪ್ಪಾಳೆಯೊಂದಿಗೆ ತಾವೆಲ್ಲ ಈ ಮಾತನ್ನು ಸ್ವಾಗತಿಸಬೇಕು. ಇವರಿಬ್ಬರು ಆಧುನಿಕ ವಿವೇಕಾನಂದರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಮನೆ ಮನೆಗೆ ಹೋಗಿ ಜೋಳಿಗೆ ಹಿಡಿದು ಅವರು ಮಾಡುವಂತಹ ಚಟಗಳನ್ನು ತಮ್ಮ ಜೋಳಿಗೆಯೊಳಗೆ ಹಾಕ್ಕೊಂಡು ಎಷ್ಟೋ ಜನರ ಸಂಸಾರವನ್ನು ರಕ್ಷಣೆಯನ್ನು ಮಾಡಿರುವಂತಹ ಕೀರ್ತಿ ಕರಿಬಸವ ಶಿವಾಚಾರ್ಯರಿಗೆ ಮತ್ತು ಅದರ ಜೊತೆಗೆ ಶ್ರೀ ಪರಮಪೂಜ್ಯ ಸರ್ಪಭೂಷಣ ದೇವರು ದುಮವಾಡ ಈ ಪೂಜ್ಯರಿಗೆ.